ನಮಸ್ತೆ ವೀಕ್ಷಕರೇ, ನೋಡಿ ಇಲ್ಲಿ ತಿಳಿಸ್ತಾರಂತಹ ಒಂದು ಈ ಸರಳವಾದಂತಹ ಮಂತ್ರದಿಂದ ನೀವು ಇಷ್ಟಪಟ್ಟಂಥವರನ್ನ ಸುಲಭವಾಗಿ ನಿಮ್ಮ ಬಳಿ ವಶ ಮಾಡ್ಕೊಳ್ಬೋದು ವೀಕ್ಷಕರೇ. ನೋಡಿ, ಮಾಡಬೇಕಾಗಿರೋಂಥದ್ದು ಏನಿಲ್ಲ ವೀಕ್ಷಕರೇ, ಇಲ್ಲಿ ಒಂದು ಬಿಳಿ ಹಾಳೆಯ ಮೇಲ್ಭಾಗದಲ್ಲಿ ಇಲ್ಲಿ ನಾನು ತಿಳಿಸಿರುವಂತಹ ಮಂತ್ರ ಏನಿದೆ ನೋಡಿ, ಓಂ ಹ್ರೀಂ ಐಂ ಹ್ರೀಂ ಓಂ ಕಾಮಾಖ್ಯಾ ನಮಃ ಅನ್ನಂತ ಈ ಒಂದು ಸರಳ ಮಂತ್ರವನ್ನ ಬಾಯಿಯಲ್ಲಿ ನೀವು 2 ಲವಂಗವನ್ನ ಇಟ್ಕೊಂಡು ವೀಕ್ಷಕರೇ 21 ಬಾರಿ ಇದನ್ನ ಉಚ್ಚಾರಣೆಯನ್ನ ಮಾಡಿ, ಆಯ್ತಾ? ಬಾಯಲ್ಲಿ 2 ಲವಂಗವನ್ನ ಇಟ್ಕೊಂಡು ಈ ಒಂದು ತಿಳಿಸ್ತಾರಂತಹ ಒಂದು ವಶೀಕರಣ ಮಂತ್ರವನ್ನ ನೀವು 21 ಬಾರಿ ನಿಮ್ಮ ಮನಸ್ಸಿನಲ್ಲಿ ಉಚ್ಚಾರಣೆಯನ್ನ ಮಾಡಿಬಿಟ್ಟು ಈ ಅಗದಿರುವಂತಹ ನೀವೇನ್ ಬಾಯಲ್ಲಿ ಇಟ್ಕೊಂಡು ನೀವು ಮಂತ್ರ ಹೇಳಿರ್ತೀರಿ ಆ ಲವಂಗವನ್ನ ಸಂಪೂರ್ಣವಾಗಿ ನೀವು ಅಗದ್ಬಿಟ್ಟು ಅದನ್ನ ಸಂಪೂರ್ಣವಾಗಿ ನುಂಗಿ ವೀಕ್ಷಕರೇ, ಯಾರು ಎಂಥವರೇ ಇರಲಿ ಕ್ಷಣಾರ್ಧದಲ್ಲಿ ನಿಮ್ಮ ಬಳಿ ವಶ ಆಗೋದ್ರಲ್ಲಿ ಯಾವುದೇ ತರದ್ದು ಅನುಮಾನ ಇಲ್ಲ, ಆಯ್ತಾ? ಇದನ್ನ ಮಾಡಬೇಕು ಅಂದ್ರೆ ನೀವು ಬೆಳಗಿನ ಜಾವ ಒಂದು 5 ಗಂಟೆಯಿಂದ 6 ಗಂಟೆಯ ಒಳಭಾಗದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ತಪ್ಪದೆ ಈ ಒಂದು ಕೆಲಸವನ್ನ ಮಾಡಿ ಇಷ್ಟಪಟ್ಟಂತವರು ನಿಮ್ಮ ಬಳಿ ಸುಲಭವಾಗಿ ನಿಮ್ಮ ಬಳಿ ವಶ ಆಗ್ತಾರೆ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.